ಪ್ರಸನ್ನವಾದ ಮನಸ್ಸು, ಸುಖಿ ದಾಂಪತ್ಯ ಹಾಗೂ ಆರೋಗ್ಯವನ್ನು ವೃದ್ಧಿಸಿಕೊಳ್ಳುವುದು ಹೇಗೆ? ಪರಿಶುದ್ಧ ಮನದಿಂದ ಪ್ರಾರ್ಥಿಸುವ ಅಭ್ಯಾಸ ರೂಢಿಸಿಕೊಳ್ಳಿ. ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮಗಳನ್ನು ಬಿಡದೇ ಮಾಡಿ. ತೆರೆದ ಮನಸ್ಸು, ವಿಶಾಲ ಹೃದಯಗಳೊಂದಿಗೆ ನಾನು ಏನೂ ಅಲ್ಲ ಎಂಬ ಅಹಂಭಾವರಹಿತ ಮನೋಭಾವ ಬೆಳೆಸಿಕೊಳ್ಳಿ. ಅಹಂಭಾವವನ್ನು ಕೆಣಕುವ ಸಂದರ್ಭಗಳಲ್ಲೂ ಸೋತು ಗೆಲ್ಲುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಆಗಲೇ ಪ್ರಸನ್ನತೆಯ ತುಂಬಿದ ಕೊಡ ನೀವಾಗಬಲ್ಲಿರಿ. ನಮ್ಮ ಮೆದುಳಿನ ಕಾರ್ಯಾಂಗವನ್ನೇ ಮನಸ್ಸು ಎನ್ನುವುದು. ಆಲೋಚನೆ, ಭಾವನೆ ಮತ್ತು ವರ್ತನೆ ಇವು ಮನಸ್ಸಿನ ಕ್ರಿಯಾಶೀಲತೆಯ ಮೂರು ಮುಖಗಳು. ಹಿತಕರವಾದ ಸದ್ವರ್ತನೆಗಳು ಎಲ್ಲರಿಗೂ ಪ್ರಿಯವಾಗುತ್ತವೆ. ಅಂಥವನ ಮಾತುಗಳನ್ನು, ಅಭಿಪ್ರಾಯಗಳನ್ನು ಎಲ್ಲರೂ ಕೇಳುತ್ತಾರೆ, ಪಾಲಿಸುತ್ತಾರೆ. ಯಾವುದೇ ಕೆಲಸ ಕರ್ತವ್ಯಗಳಲ್ಲಿ ಅವನೊಂದಿಗೆ ಅವನ ಸಾಧನೆಗೆ ಎಲ್ಲ ಬಗೆಯಲ್ಲೂ ನೆರವಾಗುತ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಕೆಟ್ಟ ಆಲೋಚನೆಗಳು, ಕೋಪ, ಮತ್ಸರ, ದ್ವೇಷದಂತಹ ಕಹಿ ಭಾವನೆಗಳು, ಅಹಿತ ತೊಂದರೆದಾಯಕವಾದ ವರ್ತನೆಗಳು ಯಾರಿಗೂ ಸಹ ಇಷ್ಟವಾಗುವುದಿಲ್ಲ. ಅಂಥವನ ಮಾತು, ಅಭಿಪ್ರಾಯಗಳನ್ನು ಯಾರೂ ಕೂಡ ಒಪ್ಪುವುದಿಲ್ಲ. ಅವನ ಯಾವುದೇ ಕೆಲಸ ಚಟುವಟಿಕೆಗಳಲ್ಲಿ ಅವನೊಂದಿಗೆ ಅವನನ್ನು ದೂರವಿಡಲು ಸರ್ವ ವಿಧಗಳಲ್ಲೂ ಪ್ರಯತ್ನಿಸುತ್ತಾರೆ. ಕಷ್ಟ, ನಷ್ಟ, ನೋವುಂಟಾದಾಗ ಅವನಿಗೆ ನೆರವಾಗುವುದಿಲ್ಲ. ಎಲ್ಲರಿಂದ ತಿರಸ್ಕೃತನಾಗಿ ಅವಹೇಳನಕ್ಕೆ ಒಳಗಾಗಿ ಆತ ಬದುಕಬೇಕಾಗುತ್ತದೆ. ಹೀಗಾಗಿ ಪ್ರಗತಿಪರ ಸಕಾರಾತ್ಮಕ ಆಲೋಚನೆಗಳಿಂದ ತನಗೆ ಮತ್ತು ಇತರರಿಗೆ ಹಿತಕರವಾದ ಭಾವನೆ ವರ್ತನೆಗಳಿಂದ ವ್ಯಕ್ತಿಯೂ ಸೇರಿದಂತೆ ಎಲ್ಲರೂ ಪ್ರಸನ್ನಚಿತ್ತರಾಗುತ್ತಾರೆ. ಕೆಟ್ಟ ನಿರಾಶೆಯನ್ನುಂಟು ಮಾಡುವ ನಕಾರಾತ್ಮಕ ಆಲೋಚನೆಗಳಿಂದ ಭಯ, ದುಃಖ, ಕೋಪ, ಮತ್ಸರದಂತಹ ಅಹಿತಕಾರಿ ಭಾವನೆಗಳಿಂದ ಇತರರಿಗೆ ಹಿಂಸೆ, ಜಿಗುಪ್ಸೆಯನ್ನು ಉಂಟು ಮಾಡುವ ವರ್ತನೆಗಳಿಂದ ಎಲ್ಲರ ಮನಸ್ಸು ಪ್ರಕ್ಷುಬ್ಧಗೊಳ್ಳುತ್ತದೆ. ಮನಸ್ಸಿನ ಈ ಪ್ರಕ್ಷುಬ್ಧತೆಯಿಂದ ನಮ್ಮ ಮೆದುಳು ಅಡ್ರಿನಲಿನ್ ಮತ್ತು ಕಾರ್ಟಿಸಾಲ್ನಂತಹ ಹಾರ್ಮೋನುಗಳನ್ನು ಹೆಚ್ಚು ಉತ್ಪತ್ತಿ ಮಾಡುತ್ತದೆ. ತತ್ಪರಿಣಾಮವಾಗಿ ವ್ಯಕ್ತಿ ಹೋರಾಟಕ್ಕೆ, ಪ್ರತಿಭಟನೆಗೆ ಮತ್ತು ಆಕ್ರಮಣಕಾರಿ ವರ್ತನೆಗೆ ಸಜ್ಜಾಗುತ್ತಾನೆ. ಹೃದಯ, ಶ್ವಾಸಕೋಶಗಳು, ಸ್ನಾಯುಗಳು ಹೆಚ್ಚು ಕೆಲಸ ಮಾಡಿ ದಣಿಯುತ್ತವೆ.
ಮನಸ್ಸಿನ ಗಮನವೆಲ್ಲ ಆಗ ಹೋರಾಟದ ಕಡೆ ಹರಿಯುವುದರಿಂದ ವಿವೇಚನೆ, ವಿಶ್ಲೇಷಣೆ, ವಿವೇಕಗಳಿಗೆ ಗ್ರಹಣ ಹಿಡಿದಂತಾಗುತ್ತದೆ. ವ್ಯಕ್ತಿ ಸರಿಯೋ ತಪ್ಪೋ, ನ್ಯಾಯ ಅನ್ಯಾಯ, ಧರ್ಮ ಅಧರ್ಮಗಳ ವಿವೇಚನೆಯನ್ನು ಕಳೆದುಕೊಂಡು ದುಡುಕುತ್ತಾನೆ. ಅವನ ಮಾನಸಿಕ ಸಾಮರ್ಥ್ಯವೂ ಆಗ ಕುಗ್ಗುತ್ತದೆ. ಮಾನಸಿಕ ಕ್ಲೇಶ, ಪ್ರಕ್ಷುಬ್ಧತೆಯಿಂದ, ಗೊಂದಲದಿಂದ ಅರ್ಜುನನಂತಹ ಧೀರನ ಮನಸ್ಸಿನಲ್ಲೂ ಅಳುಕು, ಅವಮಾನಗಳು, ಅನುಮಾನಗಳು, ಕರ್ತವ್ಯ ವಿಮುಖತೆಯು ಮೂಡುತ್ತದೆ. ಹೇ ಕೃಷ್ಣ, ನಾನು ಯುದ್ಧ ಮಾಡಲಾರೆ. ಕೈಕಾಲುಗಳು ನಡುಗುತ್ತಿವೆ. ಕೈಯಿಂದ ಗಾಂಡೀವ ಜಾರುತ್ತಿದೆ. ಕಣ್ಣು ಕತ್ತಲಿಡಿಯುತ್ತಿದೆ. ರಥವನ್ನು ತಿರುಗಿಸು ಎನ್ನುತ್ತಾನೆ ಆತ. 100 ಯೋಜನ ದೂರವಿರುವ ಈ ವಿಶಾಲ ಸಮುದ್ರವನ್ನು ನಾವು ಯಾರೂ ಹಾರಲಾರೆವು. ಲಂಕೆಯಲ್ಲಿರುವ ಸೀತಾಮಾತೆಯನ್ನು ಕಾಣಲಾರೆವು. ಜಾಂಬವಂತರೇ, ಅಂಗದನೇ, ಎಲ್ಲ ಬನ್ನಿ. ಬರಿಗೈಯಲ್ಲಿ ಹಿಂದಿರುಗಿ ರಾಜ ಸುಗ್ರೀವನ ಸಿಟ್ಟಿಗೆ ಆಹುತಿಯಾಗುವ ಬದಲು ಈ ಸಮುದ್ರಕ್ಕೆ ಬಿದ್ದು ಪ್ರಾಣತ್ಯಾಗ ಮಾಡೋಣ ಎನ್ನುತ್ತಾನೆ ವೀರರಲ್ಲಿ ವೀರನಾದ ಆಂಜನೇಯ. ತನ್ನ ಶಕ್ತಿಯ ಅರಿವಿಲ್ಲದೆ ನಿರಾಶೆಯಿಂದ, ಕೀಳರಿಮೆಯಿಂದ ಕಂಗೆಟ್ಟ ಅವನ ಮನಸ್ಸು ಆತ್ಮಹತ್ಯೆಯ ಆಲೋಚನೆಯನ್ನು ಮಾಡುತ್ತದೆ. ಹೋಗಬೇಡವೆಂದರೂ ತಂದೆ ಮಾಡುತ್ತಿದ್ದ ಯಜ್ಞಕ್ಕೆ ಹೋಗಿ ಅವನಿಂದ ಅವಮಾನಿತಳಾಗಿ ಯಜ್ಞಕುಂಡಕ್ಕೆ ಬಿದ್ದು ಪ್ರಾಣತೆತ್ತ ದಾಕ್ಷಾಯಣಿಯ ಸಾವಿನಿಂದ ಪ್ರಕ್ಷುಬ್ಧಗೊಂಡ ಶಿವ ಮತಿಭ್ರಾಂತನಾಗುತ್ತಾನೆ. ದಾಕ್ಷಾಯಿಣಿಯ ಶವವನ್ನು ಹೆಗಲ ಮೇಲೆ ಹೊತ್ತು ಬ್ರಹ್ಮಾಂಡದಲ್ಲಿ ಆತ ಅಲೆಯುತ್ತಾನೆ. ಪ್ರಕ್ಷುಬ್ಧಗೊಂಡ ಮನಸ್ಸು ವ್ಯಕ್ತಿಯ ಆಲೋಚನೆ, ವರ್ತನೆಗಳ ಮೇಲೆ ಎಂತಹ ಪರಿಣಾಮ ಬೀರಬಲ್ಲುದು ಎಂಬುದಕ್ಕೆ ಅರ್ಜುನ, ಆಂಜನೇಯ, ಶಿವಮಹಾದೇವನ ಪ್ರಕರಣಗಳೇ ಜ್ವಲಂತ ಸಾಕ್ಷಿಯಾಗಿದೆ. ಹಲವು ಹತ್ತು ಕಾರಣಗಳಿಂದ ಪ್ರಕ್ಷುಬ್ಧಗೊಂಡ ಒತ್ತಡಕ್ಕೆ ಸಿಲುಕಿದ ಮನಸ್ಸೇ ಜನರನ್ನು ಕಾಣುವ 80% ಕಾಯಿಲೆಗಳಿಗೆ ಕಾರಣ ಎಂದು ವೈದ್ಯಕೀಯ ಅಧ್ಯಯನಗಳು ತಿಳಿಸುತ್ತವೆ. ಡಯಾಬಿಟಿಸ್, ಬಿಪಿ ಕಾಯಿಲೆ, ಹೃದ್ರೋಗಗಳು, ಕೀಲುಬೇನೆ, ಆಸಿಡಿಟಿ, ಅಲ್ಸರ್, ಅವೇಳೆಯ ಅನಿಯಂತ್ರಿತ ಮಲವಿಸರ್ಜನೆ, ಅಸ್ತಮಾ ಇತ್ಯಾದಿ ಉಸಿರಾಟದ ತೊಂದರೆಗಳು ಟೆನ್ಷನ್, ಮೈಗ್ರೇನ್, ತಲೆನೋವು, ಎಕ್ಸಿಮಾ, ಸೋರಿಯಾಸಿಸ್ನಂತಹ ಚರ್ಮ ರೋಗಗಳು, ಋತುಸ್ರಾವದ ಏರುಪೇರುಗಳು, ಲೈಂಗಿಕ ದುರ್ಬಲತೆ, ಬಂಜೆತನ, ಬೊಜ್ಜು, ಕ್ಯಾನ್ಸರ್ನಂತಹ ಅನೇಕ ಕಾಯಿಲೆಗಳು ಮನೋದೈಹಿಕ ರೋಗಗಳೆಂದು ಸಾಬೀತಾಗಿದೆ. ಬಹುತೇಕ ಪ್ರಕರಣಗಳಲ್ಲಿ ಹಸಿವಿಲ್ಲದಿರುವುದು, ನಿದ್ರಾ ತೊಂದರೆ, ಮೈಥುನದಲ್ಲಿ ನಿರಾಸಕ್ತಿ, ಮೂತ್ರ ಮಾಡಲು ಅವಸರ ಅಥವಾ ಪದೇ ಪದೇ ಮೂತ್ರ ಹೋಗುವಿಕೆ, ಮಲಬದ್ಧತೆ, ಏಕಾಗ್ರತೆಯ ಕೊರತೆ, ಮರೆವು, ನಿರಾಸಕ್ತಿ, ನಿರುತ್ಸಾಹ, ಖಿನ್ನತೆ, ಸುಸ್ತು, ಆಯಾಸದಂತಹ ರೋಗ ಲಕ್ಷಣಗಳಿಗೆ ಮೂಲ ಮಾನಸಿಕ ಒತ್ತಡ ಮತ್ತು ಮನಸ್ಸಿಗೆ ನೆಮ್ಮದಿ ಇಲ್ಲದಿರುವುದು ಎಂಬುದು ಸಾಬೀತಾಗಿದೆ. ಹೀಗಾಗಿ ಯಾವುದೇ ಕಾಯಿಲೆಯ ಚಿಕಿತ್ಸೆಯಲ್ಲಿ, ರೋಗ ಲಕ್ಷಣ ನಿವಾರಣೆಯಲ್ಲಿ ಔಷಧೋಪಚಾರ ಎಷ್ಟು ಮುಖ್ಯವೋ, ಮನಸ್ಸಿಗೆ ಆಪ್ತ ಸಲಹೆ, ಸಾಂತ್ವನ ಹಾಗೂ ಮನಸ್ಸಿನೊಳಗೆ ಸಕಾರಾತ್ಮಕ ಆಲೋಚನೆಗಳನ್ನು, ಭಾವನೆಗಳನ್ನು ಮೂಡಿಸುವುದು ಅಷ್ಟೇ ಮುಖ್ಯ ಎಂದು ವೈದ್ಯ ವಿಜ್ಞಾನ ಹೇಳುತ್ತದೆ. ಇದಕ್ಕೆ ಪ್ರತಿಯಾಗಿ ದೇಹದ ಅನಾರೋಗ್ಯದಿಂದ, ದೇಹಕ್ಕಾಗುವ ಆಘಾತದಿಂದ ಮನಸ್ಸಿನ ನೆಮ್ಮದಿಗೂ ಭಂಗ ಬರುತ್ತದೆ. ಮನಸ್ಸಿನ ಚಟುವಟಿಕೆಗಳು ಕುಂಠಿತಗೊಳ್ಳುತ್ತವೆ. ಪರಿಣಾಮವಾಗಿ ಯಶಸ್ಸನ್ನು ಗಳಿಸುವ ಸಾಧನೆ ಕುಂಟುವಂತಾಗುತ್ತದೆ. ಆದ್ದರಿಂದ ಸ್ವಸ್ಥ ದೇಹದಲ್ಲಿ ಸ್ವಸ್ಥ ಮನಸ್ಸು ಎಂಬಂತೆ ದೇಹದ ಆರೋಗ್ಯ ಕಾಪಾಡಿಕೊಳ್ಳುವುದು ಮನಸ್ಸಿನ ಪ್ರಸನ್ನತೆಗೆ, ನೆಮ್ಮದಿಗೆ ದಾರಿ ಮಾಡಿಕೊಡುತ್ತದೆ. ಆದ್ದರಿಂದ ಮನಸ್ಸಿನ ನೆಮ್ಮದಿಯನ್ನು ಕಾಯ್ದುಕೊಳ್ಳುವುದು ಜೊತೆಗೆ ಅದನ್ನು ವೃದ್ಧಿಸುವುದು ನಮ್ಮೆಲ್ಲರಿಗೂ ಅತ್ಯಗತ್ಯ. ಮಾನಸಿಕ ನೆಮ್ಮದಿಯಿಂದ ಕಾಯಿಲೆಗಳನ್ನು ಬೇಗ ಹಾಗೂ ಯಶಸ್ವಿಯಾಗಿ ನಿಯಂತ್ರಿಸಬಹುದಷ್ಟೇ ಅಲ್ಲ, ಕಾಯಿಲೆಗಳು ಬರದಂತೆಯೂ ಮಾಡಬಹುದೆನ್ನುವುದನ್ನು ನಾವೆಲ್ಲರೂ ಗಮನಿಸಬೇಕು. ಮನಸ್ಸು ಪ್ರಸನ್ನವಾಗಿದ್ದರೆ ಅಥವಾ ನೆಮ್ಮದಿಯಿಂದ ಇದ್ದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುವಂತಾಗಿ ದೇಹ ಆರೋಗ್ಯದಿಂದ ನಲಿಯುವಂತಾಗುತ್ತದೆ. ಜೊತೆಗೆ ದೈಹಿಕ ಮಾನಸಿಕ ಸಾಮರ್ಥ್ಯವು ಹೆಚ್ಚಿ ಶ್ರೇಯಸ್ಸನ್ನು, ಯಶಸ್ಸನ್ನು ಗಳಿಸುವುದು ಸುಲಭವಾಗುತ್ತದೆ.
ಆದ್ದರಿಂದಲೇ ಪ್ರಸನ್ನವಾದ ಮನಸ್ಸು ಆರೋಗ್ಯದ ರೂವಾರಿ, ಯಶಸ್ಸಿನ ರಹದಾರಿ ಎನ್ನುವುದು. ಅಂದರೆ ಆರೋಗ್ಯವನ್ನು ಕಾಯ್ದುಕೊಳ್ಳಲು, ಯಶಸ್ಸನ್ನು ಗಳಿಸಲು ಮೊದಲು ಮನಸ್ಸು ಪ್ರಸನ್ನವಾಗಿರುವಂತೆ ನೋಡಿಕೊಳ್ಳಬೇಕೆಂದಾಯಿತು. ಮನಸ್ಸಿನ ಪ್ರಸನ್ನತೆ, ನೆಮ್ಮದಿ ಕಾಯ್ದುಕೊಳ್ಳುವಲ್ಲಿ ನೆರವಾಗಬಲ್ಲ ಕಿವಿ ಮಾತುಗಳು ಇಲ್ಲಿವೆ ನೋಡಿ. ಮೊದಲನೆಯದು, ಕಷ್ಟ ನಷ್ಟ, ನೋವು ದುಃಖಗಳೆಲ್ಲ ಮನಸ್ಸಿನ ಪ್ರಸನ್ನತೆಯನ್ನು, ನೆಮ್ಮದಿಯನ್ನು ಹಾಳುಗೆಡವಿ ಚಿಂತೆಯು ಚಿತೆಗೆ ವ್ಯಕ್ತಿಯನ್ನು ದೂಡುತ್ತವೆ. ಹೀಗಾಗದಿರಲು ಕಷ್ಟ ನಷ್ಟ, ನೋವು ದುಃಖಗಳಿಂದ ವಿಚಲಿತವಾಗದ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಎರಡನೆಯದು, ಅದೆಷ್ಟೋ ವೇಳೆ ಇನ್ನೊಬ್ಬರಿಗೆ ನಮ್ಮನ್ನು ಹೋಲಿಸಿಕೊಳ್ಳುವುದೇ ನಿರಾಶೆ, ಅಸಮಾಧಾನ, ಕೀಳರಿಮೆ, ದ್ವೇಷ, ಮತ್ಸರಗಳಿಗೆಲ್ಲ ಕಾರಣವಾಗಿ ಪ್ರಸನ್ನತೆಗೆ, ನೆಮ್ಮದಿಗೆ ಕೊಳ್ಳಿಡುತ್ತದೆ. ಆದ್ದರಿಂದ ಇನ್ನೊಬ್ಬರಿಗೆ ಹೋಲಿಸಿಕೊಂಡು ಕರುಬುವುದನ್ನು ಬಿಟ್ಟುಬಿಡಿ. ನಿಮ್ಮ ಪಾಲಿಗೆ ಬಂದುದೇ ಪಂಚಾಮೃತ ಎಂಬಂತೆ ಇದ್ದುದರಲ್ಲೇ ಸಂತೋಷಪಟ್ಟು ಸರಳತೆ, ಸಂತೃಪ್ತಿಯಿಂದ ಬದುಕುವುದನ್ನು ಕಲಿಯಿರಿ. ಮೂರನೆಯದು, ಪ್ರಸನ್ನತೆ ಇದ್ದಲ್ಲಿ ಅದು ನಗುವಿನ ಮೂಲಕ ವ್ಯಕ್ತವಾಗುತ್ತದೆ ಅಥವಾ ವಿಲೋಮವಾಗಿ ನಗುವು ಪ್ರಸನ್ನತೆಗೆ ದಾರಿ ಮಾಡುತ್ತದೆ. ಆದ್ದರಿಂದ DVG ಅವರೆಂದಂತೆ ನಗುವ ನಗಿಸುವ, ನಗಿಸಿ ನಗುತ್ತ ಬಾಳುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ನಾಲ್ಕನೆಯದು, ಮನೆ ಮಂದಿಯೊಂದಿಗೂ ಇತರರೊಂದಿಗೂ ಮಧುರ ಮಾನವೀಯ ಸಂಬಂಧಗಳನ್ನು ಬೆಳೆಸಿಕೊಳ್ಳಿ. ಐದನೆಯದು, ವಿಪರೀತ ನಿರೀಕ್ಷೆಗಳನ್ನಿಟ್ಟುಕೊಳ್ಳದೆ ಅಂಟಿಯೂ ಅಂಟದ ನಿರ್ಲಿಪ್ತತೆಯಿಂದ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ. ಯಾವುದೇ ಕೆಲಸ ಮಾಡಿದರೂ ಅದನ್ನು ಚೆನ್ನಾಗಿ ಮಾಡುವುದಷ್ಟೇ ನನ್ನ ಧರ್ಮ, ಮತ್ತೆಲ್ಲ ದೈವೇಚ್ಛೆ ಎಂಬ ಮನೋಭಾವ ಬೆಳೆಸಿಕೊಳ್ಳಿ. ಸಂತೋಷದಿಂದ, ಸಮಾಧಾನದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಜೀವನೋತ್ಸಾಹವನ್ನು ಕಲಿಯಿರಿ. ಆರನೆಯದು, ಸುಖ ದುಃಖವನ್ನು ಆಪ್ತರೊಂದಿಗೆ ಹಂಚಿಕೊಳ್ಳುತ್ತಾ ನಲಿವಿನಿಂದ ಒಂದಾಗಿ ಬಾಳುವುದನ್ನು ಕಲಿಯಿರಿ.
ಏಳನೆಯದು, ಪ್ರಕೃತಿಯ ಗಾಳಿ, ಬೆಳಕು, ಗಿಡ ಮರ, ನದಿ ತೊರೆಗಳೆಲ್ಲ ನಲಿವೇ ತುಂಬಿರುತ್ತದೆ. ಆದ್ದರಿಂದ ಪ್ರಕೃತಿ ರಮ್ಯ ಪ್ರದೇಶದಲ್ಲಿ ಅನುದಿನವೂ ಅಥವಾ ವಾರಾಂತ್ಯ ಮಾಸಾಂತ್ಯದಲ್ಲಿ ವಾಯುವಿಹಾರ ಮಾಡುವ ಅಭ್ಯಾಸ ರೂಢಿಸಿಕೊಂಡು ಪ್ರಕೃತಿಯಲ್ಲಿನ ನಲಿವನ್ನು, ಪ್ರಸನ್ನತೆಯನ್ನು ನಿಮ್ಮಲ್ಲೂ ಆಹ್ವಾನಿಸಿಕೊಳ್ಳಿ. ಎಂಟನೆಯದು, ಪುಷ್ಟಿದಾಯಕವಾದ ಆಹಾರವನ್ನು ಹಿತಮಿತವಾಗಿ ಸಕಾಲದಲ್ಲಿ ಸೇವಿಸುವ ಶಿಸ್ತನ್ನು ರೂಢಿಸಿಕೊಳ್ಳಿ. ವ್ಯಾಯಾಮ, ನಿದ್ರೆ, ವಿಶ್ರಾಂತಿಯ ಕಡೆಗೂ ಗಮನ ಕೊಡಿ. ಸುಖ ನಿದ್ರೆಯೊಂದು ದಿವ್ಯೌಷಧ ಮಾತ್ರವಲ್ಲ, ಪ್ರಸನ್ನತೆ ನೆಮ್ಮದಿಗೆ ವೇಗವರ್ಧಕ ಎಂಬುದನ್ನು ಮರೆಯದಿರಿ. ಒಂಬತ್ತನೆಯದು, ಸಂಗೀತವೇ ಮೊದಲಾದ ಕಲೆಗಳಲ್ಲಿ, ಓದುವಿಕೆ, ತೋಟಗಾರಿಕೆ ಮೊದಲಾದ ಹವ್ಯಾಸಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಿ. ಇವೆಲ್ಲವೂ ಮನಸ್ಸಿನ ಆಹ್ಲಾದವನ್ನು ಹೆಚ್ಚಿಸಿ ನೆಮ್ಮದಿಯ ವೃಕ್ಷಕ್ಕೆ ಸಾರ ಮತ್ತು ನೀರನ್ನೆರೆದು ಪೋಷಿಸುತ್ತದೆ. ಹತ್ತನೆಯದು, ಪರಿಶುದ್ಧ ಮನದಿಂದ ಪ್ರಾರ್ಥಿಸುವ ಅಭ್ಯಾಸ ರೂಢಿಸಿಕೊಳ್ಳಿ. ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮಗಳನ್ನು ಬಿಡದೆ ಮಾಡಿ. ತೆರೆದ ಮನಸ್ಸು, ವಿಶಾಲ ಹೃದಯಗಳೊಂದಿಗೆ ನಾನು ಏನೂ ಅಲ್ಲ ಎಂಬ ಅಹಂಭಾವರಹಿತ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಅಹಂಭಾವವನ್ನು ಕೆಣಕುವ ಸಂದರ್ಭಗಳಲ್ಲೂ ಸೋತು ಗೆಲ್ಲುವ ಅಭ್ಯಾಸ ರೂಢಿಸಿಕೊಳ್ಳಿ. ಆಗಲೇ ಪ್ರಸನ್ನತೆಯ ತುಂಬಿದ ಕೊಡ ನೀವಾಗಬಲ್ಲಿರಿ. ಒಟ್ಟಿನಲ್ಲಿ ಈ ಎಲ್ಲ ರೀತಿಗಳಿಂದ ಮನಸ್ಸಿನ ಪ್ರಸನ್ನತೆಯನ್ನು ನೀವು ಕಾಪಾಡಲು ಪ್ರಯತ್ನಿಸಿದಷ್ಟು ಆ ಪ್ರಸನ್ನ ಮನಸ್ಸು ನಿಮ್ಮ ಆರೋಗ್ಯ ಪಾಲನೆ, ಯಶಸ್ಸಿನ ಲಾಲನೆಗೈದು ನಿಮ್ಮನ್ನು ಕಾಪಾಡುವುದಂತೂ ಖಂಡಿತ. ಧನ್ಯವಾದಗಳು.